ತಂದೆ ತಾಯಿ ತನ್ನ ಮಗನನ್ನ ತುಂಬಾ ಪ್ರೀತಿಯಿಂದ ಸಾಕಿರ್ತಾರೆ. ಅವನ ಭವಿಷ್ಯಕ್ಕೆ ಏನೆಲ್ಲ ಬೇಕೋ ಅದೆಲ್ಲವನ್ನ ಅವ್ರು ಮಾಡಿರ್ತಾರೆ. ಅವನಿಗೆ ನೌಕರಿ ಗೊತ್ತು, ಆತ ತನ್ನ ಜೀವನವನ್ನ ಚೆನ್ನಾಗಿ ಕಟ್ಕೊಂಡ ಕೂಡ. ಮುಂದೆ ವಯಸ್ಸಾದ ಮೇಲೆ ತಂದೆ ತೀರ್ಕೊಂಡ್ರು. ತಂದೆ ಯಾವಾಗ ತೀರ್ಕೋತಾನೋ ಆಗ ಮಗ ತಾಯಿಯನ್ನ ತೆಗೆದುಕೊಂಡು ಹೋಗಿ ವೃದ್ಧಾಶ್ರಮಕ್ಕೆ ಬಿಡ್ತಾನೆ. ಮುಂದೆ ಒಂದಿಷ್ಟು ವರ್ಷ ಆಯಿತು. ಒಂದಿಷ್ಟು ವರ್ಷ ಆದ್ಮೇಲೆ ತಾಯಿಯ ಆರೋಗ್ಯದಲ್ಲಿ ಏರುಪೇರಾಯ್ತು. ಬಹುಶಃ ಇನ್ನೇನು ಉಳಿಯೋದಿಲ್ಲ ಅನ್ನೋ ಹಂತಕ್ಕೆ ತಾಯಿ ತಲುಪಿದಾಗ ಆ ವೃದ್ಧಾಶ್ರಮದಲ್ಲಿರ್ತಕ್ಕಂಥ ಸಿಬ್ಬಂದಿ ಮಗನಿಗೆ ಫೋನ್ ಮಾಡಿ ಹೇಳ್ತಾರೆ, ನಿಮ್ಮ ತಾಯಿಯ ಆರೋಗ್ಯ ಸ್ಥಿತಿ ಬಹಳಷ್ಟು ಹದಗೆಟ್ಟಿದೆ ಸರ್, ದಯವಿಟ್ಟು ನೀವು ಕೊನೆಯದಾಗಿ ಬಂದು ಒಂದ್ಸಲ ಅವಳನ್ನು ಭೇಟಿ ಆಗ್ಬೇಕು. ಆಯಿತು ಅಂತ ಹೇಳಿ ಮಗ ತಾಯಿ ಹತ್ರ ಬಂದ. ನೋಡ್ತಾನೆ, ತಾಯಿಯ ಸ್ಥಿತಿ ಚಿಂತಾಜನಕವಾಗಿದೆ, ಇನ್ನೇನು ಬಹಳಷ್ಟು ದಿನ ಉಳಿಯೋದಿಲ್ಲ. ಕೊನೆಯದಾಗಿ ಏನಾದರೂ ಆಸೆ ಇದೆಯಾ ಅಂತ ಹೇಳಿ ತಾಯಿ ಕೇಳಬೇಕು ಅನ್ಕೊಂಡು, ಅಮ್ಮ ನಿನ್ನೇನು ನಿಂದೇನಾದ್ರೂ ಕೊನೆ ಆಸೆ ಇದೆಯಾ ಅಂತ ಹೇಳಿ ಕೇಳ್ತಾನೆ. ಆಗ ತಾಯಿ ಹೇಳ್ತಾಳೆ, ಮಗ ನನ್ನ ಆಸೆ ಏನಿಲ್ಲ, ಈ ವೃದ್ಧಾಶ್ರಮಕ್ಕೆ ಫ್ಯಾನ್ ಹಾಕ್ಸು, ಇಲ್ಲಿ ಒಂದು ಫ್ರೀಜ್ ತಂದಿಡು, ಒಳ್ಳೆಯ ಮಂಚಗಳನ್ನ ಮಾಡಿ ಸಾಕ್ಸು, ಅದ್ರ ಮೇಲೆ ಒಳ್ಳೆ ಒಳ್ಳೆ ಹಾಸಿಗೆಗಳೇ ಇರಲಿ, ಆಮೇಲೆ ಊಟದ ವ್ಯವಸ್ಥೆಯನ್ನು ಸರಿಯಾಗಿ ಮಾಡಿಸಿಲ್ಲಿ, ಹಾಗೆ ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಚೆನ್ನಾಗಿ ಮಾಡಿಸು, ಇದಷ್ಟೇ ನನ್ನ ಆಸೆ ಅಂತೇಳಿ ಹೇಳ್ತಾಳು. ಆಗ ಮಗನಿಗೆ ಆಶ್ಚರ್ಯ ಆಗತ್ತೆ, ಇನ್ನೇನು ಎರಡು ಮೂರು ದಿನದಲ್ಲಿ ಈ ಲೋಕವನ್ನ ಬಿಟ್ಟು ಹೋಗುವಂತ ತಾಯಿ ಹೀಗೆ ಕೇಳ್ತಾ ಇದ್ದಾಳೆ. ಆಗ ಮಗನಿಗೆ ಸಂಶಯ ಬಂದು ಕೇಳ್ತಾನ ಅವನು, ಅಮ್ಮ ಯಾಕೆ ಈ ರೀತಿ ಹೇಳ್ತಾ ಇದೀಯಾ ಅಂತ ಹೇಳಿ. ಆಗ ತಾಯಿ ಕೊಟ್ಟಂತ ಉತ್ತರ ಇದೆಯಲ್ಲ, ಸ್ವಲ್ಪ ನಾವು ಯೋಚನೆ ಮಾಡ್ಬೇಕು. ತಾಯಿ ಹೇಳ್ತಾಳೆ, ಮಗ ಒಂದಲ್ಲ ಒಂದಿನ ನಿನ್ನ ಮಕ್ಕಳು ಕೂಡ ಇದೇ ವೃದ್ಧಾಶ್ರಮಕ್ಕೆ ತಂದು ನಿನ್ನನ್ನು ಬಿಡಬಹುದು. ಆಗ ಇಲ್ಲಿ ನಿನಗೇನು ತೊಂದರೆ ಆಗ್ಬಾರ್ದು. ನಿನ್ನ ಸರಿಯಾಗಿ ಫ್ಯಾನ್ ಇರಬೇಕು, ಕುಡಿಯೋದಕ್ಕೆ ಒಳ್ಳೆ ನೀರಿರ್ಬೇಕು, ತಿನ್ನೋದಕ್ಕೆ ಒಳ್ಳೆ ಆಹಾರ ಇರಬೇಕು, ಮಲಗೋದಕ್ಕೆ ಒಳ್ಳೆ ಮಂಚ ಇರಬೇಕು. ಹೀಗಾಗಿ ಒಂದು ವೇಳೆ ನಿನ್ನ ಮಕ್ಕಳು ಇಲ್ಲೇನಾದ್ರೂ ನಿನ್ನ ತಂದ್ಬಿಟ್ರೆ ನಿನಗೆ ಯಾವುದೇ ತೊಂದರೆ ಆಗ್ಬಾರ್ದು ನೋಡು. ನನಗೆ ನಾನು ಕಟ್ಟಂತ ಪಟ್ಟಂತ ಕಷ್ಟ ನೀನ್ ಪಡಬಾರ್ದು, ನಾನು ಅನುಭವಿಸಿದಂಥ ತೊಂದರೆ ನಿನಗಾಗಬಾರ್ದು, ಅದಕ್ಕೋಸ್ಕರ ಇದೆಲ್ಲ ವ್ಯವಸ್ಥೆಯನ್ನು ಮಾಡಿಸು ಅಂತ ಹೇಳಿ ತಾಯಿ ಹೇಳ್ತಾಳೆ. ಮಗ ನಾಚಿಕೆಯಿಂದ ತನ್ನ ತಲೆಯನ್ನು ತಗ್ಗಿಸ್ತಾನೆ. ಇವತ್ತಿನ ದಿನ ತಂದೆ ತಾಯಿಗಳು ಮಕ್ಕಳಿಗೆ ಒಳ್ಳೆ ಕಾನ್ವೆಂಟ್ ಸ್ಕೂಲಲ್ಲಿ ಲಕ್ಷ ಲಕ್ಷ ಕೊಟ್ಟು ಶಾಲೆಯನ್ನ ಕಲಿಸ್ ಕಲಿಸುವ ಮಟ್ಟಕ್ಕೆ ಅವ್ರು ಬೆಳೆದಾರ ತಂದೆ ತಾಯಿಗಳು. ಅದೇ ಮಕ್ಕಳು ತಮ್ಮ ತಂದೆ ತಾಯಿಯನ್ನ ತೆಗೆದುಕೊಂಡು ಹೋಗಿ ವೃದ್ಧಾಶ್ರಮಕ್ಕೆ ಬಿಡುವ ಮಟ್ಟಕ್ಕೆ ಬೆಳೀತಾ ಇದ್ದಾರೆ. ಕಾರಣ ಏನು ಅಂದ್ರೆ ಮಕ್ಕಳಲ್ಲಿ ಸಂಸ್ಕಾರದ ಕೊರತೆ. ತಂದೆ ತಾಯಿಯನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದಕ್ಕಿಂತಲೂ ನಾನು ಚೆನ್ನಾಗಿರ್ಬೇಕು, ನನ್ನ ಜೀವನ ಚೆನ್ನಾಗಿದ್ರೆ ಸಾಕು ಅನ್ನುವಂಥ ಭಾವನೆ ಇವತ್ತಿನ ದಿನ ಮಕ್ಕಳಲ್ಲಿ ಬೆಳೀತಾ ಇರೋದು ಇದಕ್ಕೆಲ್ಲ ಕಾರಣ. ಒಂದ್ಸಲ ಒಬ್ಬ ಮುದುಕಿ ಭಿಕ್ಷೆ ಬೇಡ್ತಾ ಬೇಡ್ತಾ ಒಂದ್ ಮನೆಗೆ ಹೋಗ್ತಾಳೆ. ಆ ಮನೆಗಳ ಮನೆಯ ಒಳಗಡೆಯಿಂದ ಒಬ್ಬ ಗರ್ಭಿಣಿ ಹೆಂಗಸು ಹೊರಗಡೆ ಬರ್ತಾಳೆ. ಆಗ ಆ ಮುದುಕಿ ಕೇಳ್ತಾಳೆ, ಎಷ್ಟು ತಿಂಗಳಮ್ಮ ನಿನ್ಗೆ ಅಂತೇಳಿ. ಆ ಗರ್ಭಿಣಿ ಹೆಂಗಸು ಹೇಳ್ತಾಳೆ, ನನಗೆ ಆರು ತಿಂಗಳು. ಹೌದಾ? ಆಗ ಆ ಗರ್ಭಿಣಿ ಹೆಂಗಸು ಕೇಳ್ತಾಳೆ, ಹೆರಿಗೆ ಆಗೋವಾಗ ನೋವಾಗುತ್ತಾ ಅಂತೇಳಿ. ಆಗ ಮುದುಕಿ ಹೇಳ್ತಾಳೆ, ಹೌದಮ್ಮ ನೋವಾಗುತ್ತೆ, ಹೆರಿಗೆ ಆಗುವಾಗ ನೋವಾಗುತ್ತೆ, ಆದ್ರೆ ಮಕ್ಕಳು ಇದ್ದು ಕೂಡ ನಾನು ಭಿಕ್ಷೆ ಬೇಡ್ತಾ ಇದ್ದೀನಲ್ಲ, ಅಷ್ಟೊಂದು ನೋವೇನಾಗೋದಿಲ್ಲ. ಮಕ್ಕಳಿದ್ದು ಕೂಡ ಭಿಕ್ಷೆ ಬೇಡುವಾಗ ಎಷ್ಟು ನೋವಾಗುತ್ತಲ್ಲ ಅಷ್ಟೊಂದು ನೋವು ಹೆರಿಗೆ ಆಗುವಾಗ ಆಗೋದಿಲ್ಲ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿ ಹೇಳಿ ಹೋಗ್ತಾಳೆ. ಇವತ್ತಿನ ದಿನ ಮಕ್ಕಳಿದ್ದು ಕೂಡ ಎಷ್ಟೋ ಜನ ಭಿಕ್ಷೆ ಬೇಡಿ ಬದುಕ್ತಾ ಇದ್ದಾರೆ, ಎಷ್ಟೋ ಜನ ಅನಾಥವಾಗಿ ಬದುಕ್ತಾ ಇದ್ದಾರೆ. ಕಾರಣ ಏನಂದ್ರೆ ಮಕ್ಕಳಲ್ಲಿ ತಂದೆ ತಾಯಿಯ ಬಗ್ಗೆ ಇರ್ತಕ್ಕಂಥ ಅಗೌರವ, ಕಾಳಜಿ ಇಲ್ಲದೆ ಇರೋದು.
ಮತ್ತು ನಾನ್ ಚೆನ್ನಾಗಿರ್ಬೇಕು ಅನ್ನುವಂಥ ಸ್ವಾರ್ಥ ಭಾವನೆ. ನೀವು ಮಾತ್ರ ಆ ರೀತಿ ಆಗ್ಬೇಡ್ರಿ. ನಿಮ್ಮ ತಂದೆ ತಾಯಿಯನ್ನ ಚೆನ್ನಾಗಿ ನೋಡ್ಕೋಬೇಕು. ಅರ್ಥ ಆಯ್ತು? ಹಾ, ಇವತ್ತು ನೀವು ಚೆನ್ನಾಗಿ ಬದುಕ್ತಾ ಇದ್ದೀರಿ ಅಂದ್ರೆ ಅದಕ್ಕೆ ಕಾರಣ ಯಾರು? ನಿಮ್ಮ ತಂದೆ ತಾಯಿಗಳು. ನಿಮ್ಮ ತಂದೆ ತಾಯಿಗಳು ಮುಂದೆ ಚೆನ್ನಾಗಿ ಬದುಕಬೇಕಂದ್ರೆ ಅದಕ್ಕೆ ಕಾರಣೀಭೂತರು ಯಾರಾಗ್ಬೇಕು? ನೀವಾಗ್ಬೇಕು. ಸರಿನಾ? ಹಾ, ಓಕೆ.